Friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕಥೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ಹೊಸದಾಗಿ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ತಪ್ಪದೆ ಮರಿಬೇಡಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ನಿನಗೆ ಡ್ಯಾನ್ಸ್ ಮಾಡೋಕ್ಕೆ ಬರುತ್ತೆ ಅಶ್ವಿನಿ ಅಂತ ಹೇಳಿಬಿಟ್ಟು ಈ ಕಡೆ ದೇವ್ಯಾನಿ ಅವರು ಅಶ್ವಿನಿನ ಅಪ್ರಿಷಿಯೇಟ್ ಮಾಡ್ತಾ ಇರ್ತಾರೆ. ಅದಕ್ಕೆ ಅಶ್ವಿನಿ ಅವರು, ಎಸ್ ಮೇಡಮ್, ನಾನು ಕಾಲೇಜ್ ಡೇಸಿಂದನೂ ಕೂಡ ನಾನು ಚೆನ್ನಾಗಿ ಪ್ರೋಗ್ರಾಮ್ಸ್ ಎಲ್ಲ ಕೊಡ್ತಾ ಇದ್ದೆ. ಇವತ್ತು ಸಂಜೆ ಅಂಜನ ಜೊತೆ ಡ್ಯಾನ್ಸ್ನ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನನಗೂ ಯಾಕೋ ಡ್ಯಾನ್ಸ್ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು, ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಿದ್ದೆ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅಶ್ವಿನಿ ಅವರು. ಓ, ಪ್ರಾಕ್ಟೀಸ್ ಮಾಡ್ತಿದ್ಯಾ ಅಂದಮೇಲೆ ಅಂಜು ಜೊತೆ ನೀನು ಪರ್ಫಾರ್ಮ್ ಮಾಡು. ಅಮ್ಮ, ನಾನು ಡ್ಯಾನ್ಸ್ ಮಾಡ್ತಿರೋದು ಸಂಗೀತ ಮತ್ತು ರಾಮ್ ಅಜಿತ್ನ ಇಂಪ್ರೆಸ್ ಮಾಡೋದಕ್ಕೆ, ಈ ಮನಸ್ವಿನಿ ಗೆಲ್ಲೋದಕ್ಕಲ್ಲ ಅಂತ ಹೇಳಿ ಇಲ್ಲಿ ಅಂಜನವ್ರು ಹೇಳ್ತಾ ಇರ್ತಾರೆ. ನೀನು ಡ್ಯಾನ್ಸ್ ಮಾಡಿ ಅಜಿತ್ ಮನಸ್ಸನ್ನ ಗೆಲ್ತೀಯ ಅಂತ ಹೇಳಿ ಅಂದ್ಕೊಂಡ್ರೆ ಅದು ನಿನ್ನ ಮೂರ್ಖತನ ಅಂತ ಹೇಳಿ ಇಲ್ಲಿ ಅಶ್ವಿನಿಯವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಮತ್ತು ನಿನ್ನ ಜೊತೆ ನಾನು ಡ್ಯಾನ್ಸ್ ಮಾಡಿದ್ರೆ ಅದರಿಂದ ನನಗೇನು ಮಾಮ್ ಲಾಭ ಇವಳ ಜೊತೆ ಡ್ಯಾನ್ಸ್ ಮಾಡೋದ್ರಿಂದ ಅಂತ ಹೇಳ್ತಾ ಇರ್ಬೇಕಾದ್ರೆ, ನಿನ್ನ ಜೊತೆ ಡ್ಯಾನ್ಸ್ ಮಾಡಿದರೆ ನೀನೇ ಹೈಲೈಟ್ ಆಗ್ತೀಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ ದೇವ್ಯಾನಿಯವರು. ಅಲ್ಲ, ಅದು ಹೇಗೆ ಹೈಲೈಟ್ ಆಗ್ತೀನಿ ನಾನು ಅಂತ ಹೇಳಿ ಅಂಜನವ್ರು ಕೇಳ್ತಾ ಇರ್ತಾರೆ. ಇವತ್ತು ಇವನು ನನ್ನ ಜೊತೆ ಡ್ಯಾನ್ಸ್ನ ಇವರು ನನ್ನ ಜೊತೆ ಡ್ಯಾನ್ಸ್ನ ಮಾಡ್ತಿದ್ರೆ ನಾನು ಹೇಗೆ ಹೈಲೈಟ್ ಆಗ್ತೀನಿ, ಸ್ಪೆಷಲಾಗಿ ಕಾಣ್ತೀನಿ ಹೇಗೆ ಅಂತ ಹೇಳಿ ಅಶ್ವಿನಿ ಅವರು ಯೋಚನೆ ಮಾಡ್ತಾ ಇರ್ತಾರೆ. ನಿನ್ನ ಜೊತೆ ಡ್ಯಾನ್ಸ್ ಮಾಡ್ತಾಳೆ, ಒಂದೆರಡು ಹೆಜ್ಜೆ ಹಾಕಿ ಆಮೇಲೆ ಸುಸ್ತಾಯಿತು ಅಂತ ಹಾಗೆ ನಿಂತ್ಕೊಬಿಡ್ತಾಳೆ ಅಂತ ಹೇಳಿ ದೇವ್ಯಾನಿ ಅವರು ಆ ಪ್ಲ್ಯಾನ್, ಮಾಸ್ಟರ್ ಪ್ಲ್ಯಾನ್ನ ಹೇಳ್ತಾ ಇರ್ತಾರೆ. ಆಗ ನಾನು ಸೋಲೋದಕ್ಕೆ ಇಷ್ಟಪಡಲ್ಲ ಮೇಡಮ್, ನಾನು ಡ್ಯಾನ್ಸೇ ಮಾಡಲ್ಲ ಬಿಡಿ, ಒಂದು ನಿಮಿಷ ಮಾಡ್ತೀಯಾ ನೀನು ಅಂತ ಹೇಳಿ ಈ ಕಡೆ ಇವರು ಗಟ್ಸ್ ವಾಯ್ಸಲ್ಲಿ ಹೇಳ್ತಾ ಇರ್ತಾರೆ. ಮಾಡಬೇಕು ನೀನು ಅಂತ ಹೇಳಿ ಆರ್ಡರ್ ಮಾಡ್ತಿರ್ತಾರೆ ಅಶ್ವಿನಿಗೆ ದೇವ್ಯಾನಿಯವರು. ಅಂಜುಗೆ ಪ್ರಾಮಿಸ್ ಮಾಡಿದ್ಯಲ್ಲ ಅಜಿತ್ನ ನಿನಗೆ ಸಿಗೋ ಹಾಗೆ ಮಾಡ್ತೀನಿ ಅಂತ, ಅದಕ್ಕೋಸ್ಕರನಾದರೂ ನೀನು ಈ ರೀತಿ ಮಾಡಲೇಬೇಕು ಅಂತ ಹೇಳಿ ದೇವ್ಯಾನಿಯವರು ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಅಂಜನಾಗೋಸ್ಕರ ಇಷ್ಟೂ ಮಾಡಿಲ್ಲ ಅಂದರೆ ಹೇಗೆ ಅಶ್ವಿನಿ ಅಂತ ಹೇಳಿ ದೇವ್ಯಾನಿಯವ್ರು ಕ್ವಶನ್ ಕೇಳ್ತಾ ಇದ್ದರೆ, thank you mom, you are so much, you are a genius mom. ಈ ಅಶ್ವಿನಿ ನನ್ನ ಮುಂದೆ ಡ್ಯಾನ್ಸ್ ಮಾಡಿ ಸೋತ್ರೆ ನಾನು ಇನ್ನೂ ಜಾಸ್ತಿ ಹೈಲೈಟ್ ಆಗ್ತೀನಿ ಅಂತ ಹೇಳಿ ಇಲ್ಲಿ ಅಂಜನ ಹೇಳ್ತಾ ಇರ್ತಾರೆ. ಅಮ್ಮ, ಇವಾಗ ಮಜಾ ಬಂತು ನೋಡು, ಏ ಡೂಪ್ಲಿಕೇಟ್, ನಾನು ನಿನ್ನ ಕಡೆ ಒಂದೇ ಒಂದು ಸಲ ಲುಕ್ ಕೊಡ್ತೀನಿ, ಆಗ ನೀನು ಅದನ್ನು ನೋಡಿದ ತಕ್ಷಣವೇ ಯಪ್ಪ ನನಗೆ ಸುಸ್ತಾಗ್ತಾಯಿದೆ ಅಂತ ಹೇಳಿಬಿಟ್ಟು ಡ್ಯಾನ್ಸ್ನ ಅಲ್ಲಿಗೆ ಮಾಡೋದು ನಿಲ್ಲಿಸ್ಬಿಡ್ಬೇಕು, ಓಕೆನಾ ನೀನು ಅಂತ ಹೇಳಿ ಹೇಳ್ತಾ ಇರ್ಬೇಕಾರೆ, ಅಂಜು ಒಂದೇ ಒಂದು ಬಾರಿ ಡ್ಯಾನ್ಸ್ ಮಾಡಿ ಇಬ್ಬರು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಷ್ಟೇ ಅಲ್ಲ, ಇನ್ನು ಒಂದು ಸಲ ಮಾಡಬೇಕು ನೀನು. ನಾಳೆ ಕೃಷ್ಣ ಜನ್ಮಾಷ್ಟಮಿ ಅಲ್ಲ, ನಮ್ಮ ಮನೆಯವರ ತಲೆಮಾರುಗಳಿಂದ ಪೂಜೆ ಮಾಡಿಕೊಂಡು ಬಂದಿರೋ ಸಂತಾನ ಗೋಪಾಲ ಕೃಷ್ಣ ವಿಗ್ರಹನ ಅಜಿತ್ ನೀವಿಬ್ಬರು ಭಕ್ತಿಯಿಂದ ಪೂಜೆ ಮಾಡಬೇಕು. ಆ ವಿಗ್ರಹನ ನೀವಿಬ್ಬರು ತೊಟ್ಲಲ್ಲಿ ಇಟ್ಟು ತೂಗಬೇಕು. ಆಮೇಲೆ ಅದನ್ನು ನಿನ್ನ ಮಡ್ಲಲ್ಲಿ ಮಗು ಥರ ಮಲಗಿಸ್ಕೊಂಡು ಲಾಲಿ ಆಡಬೇಕು ಅಂತ ಹೇಳಿ ಸಂಗೀತ ಅವರು ಈ ಕಡೆ ಭೂಮಿಗೆ ಹೇಳ್ತಾ ಇರ್ತಾರೆ. ಆಗ ನೋಡು ನೀನು ಮುದ್ದಾಗಿ ಮುದ್ದಾದ ಕೃಷ್ಣನ ಥರನೇ ನಿನ್ನ ಹೊಟ್ಟೆಲಿ ಆದಷ್ಟು ಬೇಗ ಒಂದು ಮಗು ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಅದಕ್ಕೆ ನೀನು ನಿನ್ನ ಕನ್ನಡಿಲಿ ನಿಂತ್ಕೊಂಡು ನೋಡ್ಕೊಳ್ಳೋಕೆ ಹೋಗಬೇಡ ಅಂತ ಹೇಳಿ ಇಲ್ಲಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ.
ಇಲ್ಲೇ ಇದ್ದೇನೆ.
ಆಗ ಅಜಿತ್ ಅವ್ರು ಅಲ್ಲಿಗೆ ಬಂದು ಯಾಕೆ ನೀನು ಈ ರೀತಿ ಕನ್ನಡಿಲಿ ನೋಡ್ಕೋತಾ ಇದೆಯಾ, ಇದು ನಿನಗೆ ನೀನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವತ್ತು ಕೃಷ್ಣ ಜನ್ಮಾಷ್ಟಮಿ ದಿವಸ ಇಬ್ಬರು ಕೂಡ ಸೇರಿ ಪೂಜೆ ತುಂಬ ಚೆನ್ನಾಗಿ ಮಾಡಿದ್ವಲ್ಲ, ಅದಕ್ಕೆ ಅತ್ತೆ ಹೇಳಿದ್ರು ಈ ಪೂಜೆ ಫಲವಾಗಿ ನಿಮಗೆ ಬೇಗ ಒಂದು ಹೆಣ್ಣು ಒಂದು ಮಗು ಆಗಿಬಿಟ್ರೆ ತುಂಬಾ ಸಂತೋಷವಾಗಿರತ್ತೆ ಅಂತ ಹೇಳಿ. ನಿನ್ನ ಮಗು ಅಂದರೆ ಇಷ್ಟನಾ ಅಂತ ಹೇಳಿ ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ತುಂಬ ಇಷ್ಟ ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ನಮ್ಮಿಬ್ಬರು ಕಾಂಟ್ರಾಕ್ಟ್ ಮದುವೆ ಮುಗಿದ ಮೇಲೆ ನೀನು ಯಾರನ್ನಾದರೂ ಒಬ್ಬರನ್ನ ನೋಡಿ ಮದುವೆ ಮಾಡಿಕೊಂಡು ಆಗ್ತೀಯಲ್ಲ, ಅವ್ರ ಹತ್ರ ನಿನ್ಗೆ ಎಷ್ಟು ಮಗು ಬೇಕು ಅಂತ ಹೇಳಿ ಕೇಳಿ ಮಾಡ್ಕೋಬೋದಲ್ವ ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಭೂಮಿಯವರು ಮನಸ್ಸಲ್ಲೇ ನಮ್ಮಿಂದ ದೂರ, ನಾವಿಬ್ಬರು ದೂರ ಆದಮೇಲೆ ನಾನೊಬ್ಬಳೇ ಮದುವೆ, ನಾನೊಬ್ಬಳೇ ಹೇಗಿರಲಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾಳೆ. ತಲೆಯಲ್ಲಿ ಸಿಕ್ಕಿರ್ಬೋದು, ಆದರೆ ನನ್ನ ಹೆಸರು ಭೂಮಿ, ನೀವೇನೇ ನಮ್ಮ ರಾಮ, ಕೊನೆವರೆಗೂ ಕೂಡ ನಿಮ್ಮ ಸೀತೆ ಥರನೇ ಉಳಿತೀನಿ ಅಂತ ಹೇಳಿ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಏ ಏನಾಯಿತು ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಕೂಗ್ತಾ ಇರ್ತಾರೆ. ಏ ಯೋಚನೆ ಮಾಡ್ತಿದ್ಯಾ, ಅದನ್ನು ಬುಡದ ಸಮೇತ ಕಿತ್ತಾಕಿ ಏಳು ಸಮುದ್ರದ ಆಚೆಗೆ ಬಿಸಾಕ್ಬಿಟ್ಟು ಬಂದ್ಬಿಡು, ಅರ್ಥ ಆಯ್ತಾ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಆದರೆ ನನಗೆ ಮಾತ್ರ ಈ ವಿಚಾರದಲ್ಲಿ ಸಿಕ್ಕಾಪಟ್ಟೆ ನಂಬಿಕೆ ಇದೆ, ನೀನು ಅಂದ್ಕೊಳ್ಳೋ ಹಾಗೆ ನನ್ನಿಂದ ಏನು ಯಾವುದೇ ಕೂಡ ತೊಂದರೆ ಆಗಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಯಾವುದೇ ಥರ ನಿನಗೆ ತೊಂದರೆ ಆಗಲ್ಲ, ಅದು ನಾನು ನಿನಗೆ ಕೊಡ್ತಿರೋ ಪ್ರಾಮಿಸ್. ಮುಗಿಯೋದ್ರಲ್ಲಿ ನಮ್ಮಿಬ್ಬರು ಕಾಂಟ್ರಾಕ್ಟ್ ಮುಗಿಯೋದ್ರಲ್ಲಿ ನಮ್ಮಿಬ್ಬರು ಡಿವೋರ್ಸ್ ಆಗಿ ಆಗಲಿ, ಅಟ್ಲೀಸ್ಟ್ ಎಲ್ಲರೂ ಕಾಯ್ತಿರ್ತಾರೆ ಅಲ್ಲಿ, ಬಾ ಹೋಗೋಣ ಅಂತ ಹೇಳಿ ಎಲ್ಲಿ ಬರ್ತಾರೆ. ಆಗ ಸರಿ ಹೋಗೋಣ ದೇವಸ್ಥಾನಕ್ಕೆ ಅಂತ ಹೇಳಿ ಈ ಕಡೆ ರಾಮ್ ಮತ್ತು ಸಂಗೀತ ಅವರು ಹೋಗ್ತಾ ಇರ್ತಾರೆ ಆಚೆ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ, ಈ ANNIVERSARY ದಿನನೇ ಮುಗೀತಾ ಇದೆ, ಯಾರೂ ಕೂಡ ಇಷ್ಟೊತ್ತಾದರೂ ನಮ್ಮ ANNIVERSARYನ ಸೆಲೆಬ್ರೇಟ್ ಕೂಡ ಮಾಡಿಲ್ಲ, ಹಾಗೆ ವಿಶು ಕೂಡ ಮಾಡಿಲ್ವಲ್ರಿ ಅಂತ ಹೇಳ್ತಾ ಇರ್ತಾರೆ ಸಂಗೀತ ಅವರು. ಸಂಗೀತ ಬೆಳಗ್ಗೆಯಿಂದ ಅದನ್ನೇ ಎಷ್ಟು ಸತಿ ಹೇಳ್ತೀಯ, ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ ಅಂತ ಹೇಳಿ ಈ ಕಡೆ ಅಜ್ಜಿಯವ್ರು ಬರ್ತಾರೆ. ನೆನಪಂದರೆ ವಿಶ್ ಮಾಡ್ತಾರೆ. ಆದರೆ ಯಾಕೋ ಇವತ್ತು ದಿನನೇ ಚೆನ್ನಾಗಿಲ್ಲ, ಸರಿ ಬನ್ನಿ ಹೋಗೋಣ ದೇವಸ್ಥಾನಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ಸಂಗೀತ ಅವರು. ಏನು ಇಷ್ಟೊತ್ತಲ್ಲಿ ದೇವಸ್ಥಾನಕ್ಕೆ ಹೊರಟಿದ್ದೀರಾ, ಏನು ವಿಶೇಷ ಅಂತ ಹೇಳಿ ಅಜ್ಜಿಯವ್ರು ಕೇಳ್ತಾ ಇರ್ತಾರೆ. ಆಯಿತು ಏನಾಯಿತು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಸಂಗೀತ ಅವರು ಹೀಗೆ ಏನತ್ತೆ ಹೀಗೆ ಕೇಳ್ತಿದ್ದೀರಾ ಅಂತ ಹೇಳಿ ರಾಮಣ್ಣ ಅವ್ರು ಕೇಳ್ತಾ ಇರ್ತಾರೆ. ಇವತ್ತು ನಮಗೆ ಸ್ಪೆಷಲ್ ಡೇ, ವೆಡ್ಡಿಂಗ್ ANNIVERSARY ಮಾಡಿಲ್ಲ ಅಂತ ಹೇಳಿ ನಿಮ್ಮ ಮಗಳು ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಈ ಕಡೆ ರಾಮ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಏನು ವಿಶೇಷ ಅಂತ ಕೇಳಿದ್ದೀರಾ, ಇನ್ನು ಅಳದೇ ಇರ್ತಾಳಾ? ಅಯ್ಯೋ ಹೌದಾ, ಸರಿ, ನನಗೆ ವಯಸ್ಸಾಯ್ತಮ್ಮ ಸಂಗೀತ, ನೋಡು ಮರ್ತುಬಿಟ್ಟೆ ನಾನು, ಸಾರಿ ಅಂತ ಹೇಳಿ ANNIVERSARY ವಿಶಸ್ನ ಅಜ್ಜಿಯವ್ರು ಹೇಳ್ತಾರೆ. ಇಬ್ಬರಿಗೂ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಹೇಳಾದ್ಮೇಲೆ 3 ವರ್ಷ ಹೀಗೆ ಸಂತೋಷವಾಗಿರಿ, 100 ವರ್ಷ ಅಂತ ಹೇಳಿ ಈ ಕಡೆ ಅಜ್ಜಿಯವರು ಆಶೀರ್ವಾದನ ಮಾಡ್ತಾ ಇರ್ತಾರೆ. ಈ ಕಡೆ thank you ಅಂತ ಹೇಳಿ ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ಇಲ್ಲಿ ಯಾರು ಕಾಣಿಸ್ತಿಲ್ಲ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ರಾಮ ಅವರು ಅಜ್ಜಿನ ಕೇಳ್ತಾ ಇರ್ತಾರೆ. ಅವರು ಕೆಳಗೆ ಪಾರ್ಟಿ ಮಾಡ್ತಾ ಇದ್ದಾರೆ. ಪಾರ್ಟಿನ ಯಾಕಮ್ಮ, ನಚಿಕೇತ್ ಬಂದಿರೋ ಖುಷಿಗೆ ಎಲ್ಲರೂ ಸೇರಿ ಪಾರ್ಟಿನ ಮಾಡ್ತಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅಜ್ಜಿಯವರು. ಆಗ ಓ ಸರಿ ಸರಿ ಪಾಪ ಅಮ್ಮ, ANNIVERSARY ಅನ್ನೋದು ಅವರು ಮರ್ತೋಗ್ಬಿಟ್ಟಿದ್ದಾರೆ, ನೀವು ಯಾರು ಹೇಳಿ ನೆನಪಿಸ್ಬೇಡಿ, ಆಗ ಅವರು ವಿಶ್ ಮಾಡಿಲ್ವಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೋತಾರೆ, ನಾನೇ ಹೋಗಿ ನೆನಪಿಸೋಣ ಅಂತಂದರೆ ಅಷ್ಟು ಚೆನ್ನಾಗಿರಲ್ಲಲ್ಲ, ಅದಕ್ಕೆ ಬೇಡ ಬಿಡು, ನೀನು ವಿಶ್ ಮಾಡಿದ್ಯಲ್ಲ ಸಾಕು ಅಷ್ಟೇ ಅಂತ ಹೇಳಿ. ಆ ಮಕ್ಕಳು ನಮ್ಮ ANNIVERSARY ನಮ್ಮ ಅಂತ ಎಷ್ಟು ನೆನ್ಪಿಟ್ಕೋತಾರೆ. ನಮಗೆ ವಿಶ್ ಮಾಡಿ ನಮ್ಮ ಖುಷಿನಲ್ಲಿ ಅವರು ಭಾಗಿಯಾಗಿಲ್ಲ ಅಂದರೆ ಏನಂತೆ, ಮಕ್ಕಳು ಖುಷಿನಲ್ಲಿ ನಾವೇ ಹೋಗಿ ಭಾಗಿಯಾಗೋಣ ಏನಂತೀರಾ ಅಂತ ಹೇಳಿ ಎಲ್ಲರೂ ಕೂಡ ಅಲ್ಲಿಗೆ ಹೋಗ್ತಾರೆ. ಹಾಂ ಸರಿ ನಡೀರಿ ಹೋಗೋಣ ಅಂತ ಹೇಳಿ ಇಬ್ಬರು ಕೂಡ ಹೋಗ್ತಾರೆ ರೀ. ಆಮೇಲೆ ಇನ್ನೊಂದು ವಿಷಯ ರೀ, ನಮ್ಮ ANNIVERSARY.